ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್.ಚಲುವರಾಯಸ್ವಾಮಿ ಅಧ್ಯಕ್ಷತೆಯಲ್ಲಿ ಜಿಲ್ಲೆಯ ಅಭಿವೃದ್ಧಿ ಕಾರ್ಯಕ್ರಮ ಕುರಿತು ಪ್ರಗತಿ ಪರಿಶೀಲನಾ ಸಭೆ ಮಂಡ್ಯದ ಜಿಲ್ಲಾ ಪಂಚಾಯತ್ ಕಾವೇರಿ ಸಭಾಂಗಣದಲ್ಲಿ ನಡೆಯಿತು. ಸಭೆ ಆರಂಭವಾಗುತ್ತಿದ್ದಂತೆ ಕೆರೆಕಟ್ಟೆ ನೀರು ತುಂಬಿಸುವ ವಿಚಾರವಾಗಿ ಕಾವೇರಿ ನೀರಾವರಿ ನಿಗಮದ ಅಧೀಕ್ಷಕ ಇಂಜಿನಿಯರಿಂಗ್ ರಘುರಾಂ ಸಭೆಗೆ ಗೈರಾದ ಹಿನ್ನೆಲೆಯಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಜಯಂತ್ಗೆ ಸಚಿವರು ತರಾಟೆಗೆ ತೆಗೆದುಕೊಂಡರು.
ಕೆರೆದೇನ್ರಿ AC ಇಲ್ಲ ರಘುರಾಮಲ್ಲಿ ಯಾಕೆ? ಹಾಂ,
ತಿಳಿಸಿ ಅಂತ ಹೇಳಿದೆ ಸರ್, ನಾನು ಅಟೆಂಡ್ ಏನೋ ಮೀಟಿಂಗ್ ಇದೆ ಅಂತ
DC ಅವ್ರಿಗೆ ಹೇಳಿದಾರಾ? CEO ಹೇಳಿದಾರಾ? ಹಾಂ, ಇದೇನು ಮಾವನ ಮನೆನೂ ಅಲ್ಲ.
ಹೇಳ್ತೀನಿ ಅಂತ ಹೇಳಿದೆ.
ಒಬ್ಬ ಸೀನಿಯರ್ ಆಫೀಸರು ವಿತೌಟ್ ಇಂಟಿಮೇಷನ್ನು. ಹಾಂ,
ಇದು ಮಾವನ ಮನೆಯಲ್ಲ, ಯಾಕೆ ಸಭೆಗೆ ಬಂದಿಲ್ಲ? ಡಿಸಿ, ಸಿಇಒ ಅವರ ಗಮನಕ್ಕೆ ತಂದಿದ್ದಾರಾ? ಈ ಅಧಿಕಾರಿಗೆ ನೋಟಿಸ್ ಕೊಡಿ ಎಂದರು.
ಬಂದಿಲ್ವ ಅವರು? ಇದೇನಿದು? This is
intimation ಮಾಡಿದೆ ಸರ್.
ಹಾಂ,
ಎಲ್ಲ executive engineers plus superintendent engineer ಬರಬೇಕಂತ ಮೀಟಿಂಗ್ ನೋಟಿಸಲ್ಲೂ ಕೂಡ ಇದೆ. ಬರೋಕ್ಕಾಗಲಿಲ್ಲ, ನಮ್ಮ ಗಮನಕ್ಕೆ ತರಬೇಕು, ನನಗಾಗಲಿ CEO ಆಗಿ ಹೇಳಬೇಕು, ಲೆಟರ್ ಕಳಿಸ್ಬೇಕು.
ಇಂಥ ಇದಕ್ಕಿಂತ ಇಂಪಾರ್ಟೆಂಟ್ ಇದ್ದರೆ ಓಕೆ, ಪರ್ಮಿಷನ್ ಕೊಡೋಣ. ಸೊ ನೀವು ಏನಕ್ಕೆ ಪರ್ಮಿಷನ್ ಕೇಳಿದ್ದೀರಾ ಅನ್ನೋದು ಗೊತ್ತಾಗಬೇಕಲ್ಲ. ನೀನು ಇಲ್ಲೂ ಕೆಲಸ ಮಾಡಿದೀಯಲ್ಲಪ್ಪ, ಮಂಡ್ಯ ಡಿವಿಷನಲ್ಲೂ ಕೆಲಸ ಮಾಡಿದ್ದೀರಲ್ರಿ.
ಇಲ್ಲ, ಮಂಡ್ಯದಲ್ಲಿ ನಾನು ಕೊಪ್ಪ ಸರ್ಕಲ್ನಲ್ಲಿ ಸರ್ AW ಆಗಿ.
ಏನು ಕೇಳಿದರೂ ಅಧಿಕಾರಿಗಳು ಉತ್ತರ ಕೊಡಬೇಕು. ಮಾಹಿತಿ ಇಲ್ಲದೆ ಸಭೆಗೆ ಬರಬೇಡಿ, ಮೊದಲು ಮಾಹಿತಿ ತಿಳಿದುಕೊಳ್ಳಿ ಎಂದು ಅಧಿಕಾರಿಗಳಿಗೆ ನೀತಿ ಪಾಠ ಮಾಡಿದರು.
ನೀವು 1.5 ತಿಂಗಳಲ್ಲಿ ನಿಮ್ಮ ಸಂಬಂಧಪಟ್ಟಂಥ ಸೂಪರಿಂಟೆಂಡೆಂಟ್ ಇಂಜಿನಿಯರು, ಅದಕ್ಕೆ ಸಂಬಂಧಪಟ್ಟಂಥ ಎಕ್ಸಿಕ್ಯೂಟಿವ್ ಇಂಜಿನಿಯರು ಅವ್ರ ಹತ್ರ ನಾವು ಅವತ್ತೇ KRS ಸಭೆಯಲ್ಲೇ ಹೇಳಿದ್ದು, ಈ ಥರ ಮಾಡಬೇಕು, ಈ ಥರ ಪ್ರಾಬ್ಲಮ್ ಇದೆ ಅಂತ ಹೋಗಿ ಎಕ್ಸ್ಪ್ಲೈನ್ ಮಾಡಿದ್ರೆ KDP ಮೀಟಿಂಗಲ್ಲಿ ಅವ್ರಿಗೆ ಉತ್ತರ ಸಿಕ್ಕಾಗಿರುತ್ತಲ್ಲ. ನೀವು ಅಲ್ಲಿ ಅವ್ರನ್ನ ಭೇಟಿ ಮಾಡದೇ ಇರ್ತಕ್ಕಂಥದ್ದು ಒಂದು ತಪ್ಪಲ್ಲ. ಸಂಬಂಧಪಟ್ಟಂಥ executive engineer, superintendent engineer so ಭೇಟಿ ಮಾಡಬೇಕಲ್ಲ ಶಾಸಕರನ್ನ. ಇದನ್ನೆಲ್ಲ ದಿವಸ ಹೇಳ್ಕೊಡ್ಬೇಕಾ ಪಾಠನ?
ಅಧಿಕಾರಿಗಳು ಶಾಸಕರ ಸಂಪರ್ಕದಲ್ಲಿರಬೇಕು. ಕೆರೆಕಟ್ಟೆ ತುಂಬಿಸಿದ್ದೀರಾ? ಏನು ಕೆಲಸ ಮಾಡ್ತಿದ್ದೀರಿ? ಯಾಕೆ ಮಾತನಾಡೋದಕ್ಕೆ ಗಾಬರಿ ಆಗ್ತಿದ್ದೀರಾ ಎಂದು ಅಧಿಕಾರಿಗೆ ಪ್ರಶ್ನಿಸಿದರು.
ನೋಡು, ಅಲ್ಲಿ ಇದಕ್ಕೂ ನಮ್ಮ ಕೊಪ್ಪಗೂ ಹೋಗಿಲ್ಲ ಅಂತ ಬರೆದಿದ್ದಾರೆ, ಹಳೆಹಳ್ಳಿಗೆ ಹೋಗಿಲ್ಲ ಅಂತ ಬರೆದಿದ್ದಾರೆ, ಬೆಟ್ಟಹಳ್ಳಿಗೆ ಹೋಗಿ ಏನಾದರೂ ಸಮ್ ರೀಸನ್ ಇದ್ದು ನೀವು ಅದೇ ಅಚ್ಚುಕಟ್ಟಿಗೆ ಹೋಗಿ ಅಚ್ಚುಕಟ್ಟಿನಿಂದಲೇ ಹೋಗ್ಬೇಕಾದ ಕೆರೆಗಳಿಗೆ ಒಂದು ಸ್ವಲ್ಪ ನಿಧಾನ ಆಗುತ್ತೆ. ಆದರೆ ಅವರಿಗೆ ಮನವರಿಕೆ ಮಾಡಿಕೊಟ್ರೆ ಸೊ ಈಗ ಅದು ಅವ್ರಿಗೆ ಅನುಮಾನ ಬರಲ್ಲಲ್ಲ. ಇದನ್ನೆಲ್ಲ ಮತ್ತೆ ಮತ್ತೆ ಪ್ರತಿ ಸಲ ರಿಪೀಟ್ ಮಾಡೋಕ್ಕೆ ಚೆನ್ನಾಗಿರಲ್ಲ.
ಮಾಡ್ತೀವಿ ಸರ್,
ಹಾಂ,
ಮಾಡ್ತೀವಿ ಸರ್.
ಬಲಮುರಿಯಲ್ಲಿ ತೆಪ್ಪ ಸಂಚಾರ ಸರಿಯಿಲ್ಲ, ಅನುಮತಿ ಪಡೆದು ಸರಿ ಮಾಡಲಿ ಎಂದು ತರಾಟೆಗೆ ತೆಗೆದುಕೊಂಡರು.
ಮಾಡಿ. ಆಮೇಲೆ ಬಲ್ಮರಿ ಯಾರಿಗೆ ಬರುತ್ತೆ?
ಅವ್ರಿಗೆ ಜಯಂತಿ
ಯಾಕೆ ಗಾಬರಿ ಆಗ್ತೀರಿ ನೀವು?
ಕೂತ್ಕೊಳ್ಳೋಕೆ ಗಾಬರಿ ಆಗ್ತೀರಾ, ಎದ್ದೇಳಕ್ಕೆ ಗಾಬರಿ ಆಗ್ತೀರಾ, ಮಾತಾಡೋಕೆ ಗಾಬರಿ ಆಗ್ತೀರಾ, ಯಾಕ್ರಿ?
ಇಲ್ಲ, ಏನಿಲ್ಲ ಸರ್, ಏನಿಲ್ಲ ಸರ್.
ಬಲ್ಮರಿನಲ್ಲಿ ಜಾಸ್ತಿ ಮಳೆ ಬಂದು ಹೋಗ್ತಿದ್ದಾಗ್ಲೂ ಈ ಸೂಕ್ಷ್ಮ ಇದರಲ್ಲಿ ತೆಪ್ಪ ಬಿಟ್ಟಿದ್ದೀರಾ ಅಂತ.
ತೆಪ್ಪದಲ್ಲಿ ಅಲೋ ಮಾಡ್ತಾ ಇದ್ದೀರಲ್ಲ, ಅದಕ್ಕೆ ಬಲಮೂರಿನಲ್ಲಿ ತೆಪ್ಪದಲ್ಲಿ ಪ್ರವಾಸಿಗರಿಗೆ ಅಲೋ ಮಾಡ್ತಾ ಇರೋದು ಅವ್ರಿಗೆ ಸುರಕ್ಷಿತ ದೃಷ್ಟಿಯಿಂದ ಸರಿಯಲ್ಲ ಅಂತ ಹೇಳ್ತಾ ಇರೋದು ತೆಪ್ಪದಲ್ಲಿ.
ಗೊತ್ತಾಯ್ತು ಸರ್, ಅದು ನಮ್ಮ ಗಮನಕ್ಕೆ ಬಂತು ಸರ್. ನಾವು ಹೋಗಿ ನೋಡಿದ್ವಿ. ಅದು ನಮ್ಮಲ್ಲಿ ಆ ಟೆಂಪಲ್ದು ಒಂದು ಟ್ರಸ್ಟ್ ಇದೆ ಸರ್, ಟ್ರಸ್ಟ್ ವತಿಯಿಂದ ಅವರು ಮಾಡ್ತಾ ಇದ್ದಾರೆ ಸರ್. ಸ್ಟಾಪ್ ಮಾಡೋಕ್ಕೆ ಹೇಳಿದ್ವಿ ಸರ್.
ಅದು ನೋಡು, ವರ್ಷಕ್ಕೆ 10ರಿಂದ 15 ಜನ ಸಾವಾಗುತ್ತೆ ಅಂತ ಬಂದಿದೆ, ಪೇಪರಲ್ಲೂ ಕವರ್ ಆಗಿದೆ. ಮಳೆ ಜಾಸ್ತಿಯಾಗಿ ನೀರು ಜಾಸ್ತಿ ಆದಾಗ ಅಂಥ ಟೈಮ್ನಲ್ಲಿ ಸ್ಟಾಪ್ ಮಾಡಬೇಕು. ಹಾಂ, ನಿಮ್ಮ ಪರ್ಮಿಷನ್ ಇಲ್ದಲೇ ಮಾಡಬಾರ್ದು ಅಲ್ವಾ?
ಕ್ಲಿಯರ್ ಮಾಡ್ತೀವಿ ಸರ್. ಸರಿ ಸರ್.
ಪರ್ಮಿಷನ್ ತೊಗೋಬೇಕಲ್ವಾ?
ಹ್ಞೂ ಸರ್.
ಪರ್ಮಿಷನ್ ಇಲ್ಲದೆ ಇದ್ದಾಗ ಮಾಡಬಾರ್ದು. ಹಾಂ, ಸರಿ.
ಸ್ಟಾಪ್ ಮಾಡಿಸ್ತೀವಿ ಸರ್.
ಸಭೆಯಲ್ಲಿ ಶಾಸಕರಾದ ಪಿಎಂ ನರೇಂದ್ರಸ್ವಾಮಿ, ರಮೇಶ್ ಬಾಬು ಬಂಡಿಸಿದ್ದೇಗೌಡ, ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ ಮನೋಜ್ ಕುಮಾರ್ ಮೀನಾ,
ಹಾಗಾಗಿ ಮಳೆ ನಮಗೆ ಏನು ವಾಡಿಕೆ ಎಷ್ಟಿತ್ತು ಸರ್ ತಾರೀಕಿಂದ ಇದುವರೆಗೂ ಕೂಡ ಮುಂಗಾರು ಕೂಡ ಹೀಗಿತ್ತು ಸರ್. ಅದ್ರ ಪಕ್ಕನೂ ಕೂಡ ವಾಡಿಕೆಯ
18 -7 -4
ಜಿಲ್ಲಾಧಿಕಾರಿ ಡಾ Kumara, ADC
ಅಂದರೆ ಕೆಲವು
ಇತ್ತು.
Shivananda Murthy, CEO KR Nandini, SP Mallikarjuna Baladandi
ತಾಲೂಕಿನಲ್ಲಿ ಸರ್, ಕೆಲವು ತಾಲೂಕಲ್ಲಿ ಮಾತ್ರ ಸರ್, ಕೇರ್ಪೇಟೆನಲ್ಲಿ ಮಾತ್ರ, ಕೇರ್ಪೇಟೆ ಮತ್ತು ಇದರಲ್ಲಿ ಸರ್. over
ಪಕ್ಕದ್ದಾ?
ಭಾಗಿಯಾಗಿದ್ದರು.
ಆಲ್ ಜಿಲ್ಲೆ.